ಇದು cm siddaramaiah ಹೇಳಿದ್ದು. ಈ ಹೇಳಿಕೆ ಯಾವಾಗ ಕೊಡ್ತಾರೆ ಆಗ ಈ ಎಲ್ಲ ಬೆಳವಣಿಗೆಗಳು. ಇತ್ತ ಎಲ್ರಿಗೂ dkshi ಸಿಎಂ ಆಗ್ಲಿ ಅನ್ನುವಂತ ಆಸೆ ಇದೆ. ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ ಅಂತ ಮಾರ್ಮಿಕವಾಗಿ ಮಾತನಾಡಿದ್ದಾರೆ ಡಿ ಕೆ ಸುರೇಶ್. ಎಲ್ರಿಗೂ ಕೂಡ dk shivakumar cm ಆಗಬೇಕು ಅನ್ನುವಂತ ಆಸೆ ಇದೆ. ಅತ್ತ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ. ಇದು ಮಾರ್ಮಿಕವಾಗಿ dk shivakumar ಆಡಿರುವಂತಹ ಮಾತು. ಡಿ ಕೆ ಸುರೇಶ್ ಅವರು dk shivakumar ವಿಚಾರವಾಗಿ ಮಾತನಾಡಿದ್ದಾರೆ. ಇವತ್ತಿಗೆ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿದೆ. ಕೊಟ್ಟ ಮಾತಿನಂತೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ, ಕೊಟ್ಟಿದ್ದಾರೆ. ಅವರು ಏನ್ ಮಾತು ಕೊಡ್ತಾರೋ ಅದರಂತೆ ನಡೆದುಕೊಳ್ತಾರೆ. dk shivakumar cm ಆಗಲಿ ಅಂತ ಅಭಿಮಾನಿಗಳು ಒಂದ್ ಕಡೆ ಪೂಜೆ ಹರಕೆಗಳನ್ನ ಸಲ್ಲಿಸ್ತಾ ಇದ್ದಾರೆ. dk shivakumar ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡುವವರು, ಪಕ್ಷ ಏನ್ ಆದೇಶ ಕೊಡುತ್ತೋ ಅದರಂತೆ ನಡೆದುಕೊಳ್ತಾರೆ ಅಂತ ಮಾರ್ಮಿಕವಾಗಿ ನುಡಿದಿದ್ದಾರೆ ಡಿ ಕೆ ಸುರೇಶ್.
Karnataka ದ ಜನರ ಆಶೀರ್ವಾದದಿಂದ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇವತ್ತಿಗೆ ಎರಡೂವರೆ ವರ್ಷ ತುಂಬಿದೆ. ನಾವು ಕೊಟ್ಟ ಮಾತಂತೆ ಮಾನ್ಯ ಮುಖ್ಯಮಂತ್ರಿಗಳು ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಅವರೇನು ಮಾತು ಕೊಡ್ತಾರೆ ಆ ಮಾತಿನಂತೆ ನಡ್ಕೋತಾರೆ. ಅದು.
ಈಗ ಒಂದು ಟೀಮ್ ದೆಹಲಿಗೆ ಹೋಗಿದೆ. ಮತ್ತೆ ಈಗ ಹೈಕಮಾಂಡ್ ಮಟ್ಟದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗುತ್ತೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನುವಂಥದ್ದು ನಂತರದ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ.